ಅತ್ಯಂತ ಬೇಗನೆ ಬರುತ್ತಿರುವ ಯೇಸು ಕ್ರಿಸ್ತನಿಗೆ ಮಹಿಮೆ ಉಂಟಾಗಲಿ. ಯೇಸು ಬೇಗನೆ ಬರುವ ವಿಶೇಷ Jesus Coming Soon Special ಇದರ ಮುಖಾಂತರವಾಗಿ ಸಭೆಯಾದ ನಾವೆಲ್ಲರೂ ಒಂದು ಸೇರುವಂತೆ ದೇವರು ಕೊಟ್ಟಂತ ಈ ಒಳ್ಳೆಯ ಕೃಪೆಗಾಗಿ ದೇವರಿಗೆ ಸ್ತೋತ್ರವನ್ನು ಸಲ್ಲಿಸುವವನಾಗಿದ್ದೇನೆ. ಆಮೇನ್, ಹಾಲೆಲೂಯ. ಹಾಗಾದರೆ ದೇವರಾತ್ಮನು ಈ ದಿನ ನಮಗೆ ಕೊಟ್ಟಿರುವಂಥ ವಾಕ್ಯವನ್ನು ನಾವೆಲ್ಲರೂ ಓದಿಕೊಳ್ಳುವವರಾಗಿರೋಣ. ಅಪೊಸ್ತಲರ ಕೃತ್ಯ 2ನೇ ಅಧ್ಯಾಯ 19 ಮತ್ತು 20ನೇ ವಾಕ್ಯಗಳಲ್ಲಿ ದೇವರಾತ್ಮನು ಈ ದಿನ ಸಭೆಯಾದ ನಮ್ಮ ಸಂಗಡ ಆತನು ಮಾತನಾಡುವವನಾಗಿರ್ತಾನೆ. Acts chapter 2 verse 19 and 20ಯಲ್ಲಿ ದೇವರಾತ್ಮನು ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿಯ ಮಾತನಾಡ್ತಾ ಇದ್ದಾನೆ. And I will show wonders in heaven above and sign in the earth beneath, blood and fire and vapour of smoke. ಅಪೊಸ್ತಲರ ಕೃತ್ಯ 2ನೇ ಅಧ್ಯಾಯ 19 ಮತ್ತು 20ನೇ ವಾಕ್ಯಗಳಲ್ಲಿ ದೇವರಾತ್ಮನು ಸಭೆಯಾದ ನಮ್ಮ ಸಂಗಡ ಆತನು ಈ ರೀತಿಯ ಮಾತನಾಡ್ತಾ ಇದ್ದಾನೆ. ಕರ್ತನ ಆಗಮನದ ಗಂಭೀರವಾದ ಮಹಾದಿನ ಬರುವುದಕ್ಕಿಂತ ಮುಂಚೆ ಮೇಲೆ ಆಕಾಶದಲ್ಲಿ ಅದ್ಭುತ ಕಾರ್ಯಗಳನ್ನು, ಕೆಳಗೆ ಭೂಮಿಯಲ್ಲಿ ಸೂಚಕ ಕಾರ್ಯಗಳನ್ನು ಉಂಟು ಮಾಡುವೆನು. ರಕ್ತ, ಬೆಂಕಿ, ಹಬೆಯಂತೆ ಏರುವ ಹೊಗೆ ಇವು ಉಂಟಾಗುವವು ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ಕ್ಷಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಾ ಇದ್ದಾನೆ. ಆಮೇನ್, ಹಾಲೆಲೂಯ. ದೇವರಾತ್ಮನ ಈ ವಾಕ್ಯದ ಮುಖಾಂತರವಾಗಿ ಸಭೆಯಾದ ನಮ್ಮ ಸಂಗಡ ಆತನು ಮಾತನಾಡುವಂತೆ ನಾವು ವಾಕ್ಯಕ್ಕಾಗಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ದೇವರಾತ್ಮನೇ, ನಿನಗೆ ವಂದನೆ ಸಲ್ಲಿಸ್ತೇವೆ. ಯೇಸು ಬೇಗನೆ ಬರುವ ವಿಶೇಷ Jesus Coming Soon Special ಇದರ ಮುಖಾಂತರವಾಗಿ ಕೃಪೆಯ ಸಭೆ ಎಲ್ಲ ದೇವ ಜನರನ್ನು ನಿನ್ನ ರಹಸ್ಯ ಬರೋಣಕ್ಕಾಗಿ ಸಿದ್ಧಪಡಿಸುತ್ತಿರುವುದಕ್ಕಾಗಿ ನಾವು ನಿಮಗೆ ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದೇವೆ. ದೇವರೇ, ಅನೇಕ ದಿನಗಳಿಂದ ನೀನು ನಮ್ಮ ಸಂಗಡ ಇದುವರೆಗೂ ಮಾತನಾಡುತ್ತಾ ಬಂದಿರುವುದಕ್ಕಾಗಿ ಸ್ತೋತ್ರ. ದೇವರಾತ್ಮನೇ, ಈಗಲೂ ಕೂಡ ನೀನು ಮಾತನಾಡುವುದಕ್ಕಾಗಿ ನಾವು ವಂದನೆಯನ್ನು ಸಲ್ಲಿಸ್ತೇವೆ. ಇದರ ಮುಖಾಂತರವಾಗಿ ಲೋಕದಲ್ಲಿ ಅನೇಕ ಜನರನ್ನು ದೇವರಾತ್ಮನೇ, ನೀನು ನಿನ್ನ ರಹಸ್ಯ ಬರೋಣಕ್ಕಾಗಿ ಸಭೆ ಎಲ್ಲ ಜನರನ್ನು ನೀನು ಸಿದ್ಧಪಡಿಸು ಎಂದು ನಾವು ಪ್ರಾರ್ಥಿಸ್ತೇವೆ. ದೇವರಾತ್ಮನೇ, ನಿನ್ನ ರಹಸ್ಯ ಬರೋಣ ಅತ್ಯಂತ ವೇಗವಾಗಿ ಯೇಸುವೆ ನಿನ್ನ ರಹಸ್ಯ ಬರೋಣ ಬರುತ್ತಿರುವುದಕ್ಕಾಗಿ ಸ್ತೋತ್ರ. ದೇವರಾತ್ಮನೇ, ಅದಕ್ಕಾಗಿ ಸಭೆ ಎಲ್ಲ ದೇವ ಮಕ್ಕಳನ್ನು ನೀನು ಸಿದ್ಧಪಡಿಸುತ್ತಿರುವುದಕ್ಕಾಗಿ ಸ್ತೋತ್ರ. ಈಗಲೂ ಸಿದ್ಧಪಡಿಸಿ, ವಾಕ್ಯಗಳನ್ನು ಕೇಳುವ ಪ್ರತಿಯೊಬ್ಬರನ್ನು ಸಿದ್ಧಪಡಿಸು. ಎಲ್ಲರೂ ನಿನ್ನ ರಹಸ್ಯ ಬರಣಕ್ಕಾಗಿ ಸಿದ್ಧರಾಗಲಿ. ಎಲ್ಲರೂ ನಿನ್ನ ರಹಸ್ಯ ಬರಣದಲ್ಲಿ ಎತ್ತಲ್ಪಡಲಿ. ಇದರ ಮುಖಾಂತರವಾಗಿ ನೀನೇ ನಿನ್ನ ಎಲ್ಲ ಆತ್ಮಗಳ ಸಂಗಡ ಮಾತನಾಡು. ಅದರ ಮಹಿಮೆ ನಿನಗೆ ಉಂಟಾಗಲಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡಿಹೊಂದಿದ್ದೇವೆ ತಂದೆಯಾದ ದೇವರೇ, ಆಮೇನ್. ಹಾಲೆಲೂಯಾ, ಹಾಲೆಲೂಯಾ. ಹಾಗಾದರೆ ಯೇಸುವಿನ ರಹಸ್ಯ ಬರಣದ ವಿಶೇಷತೆಯ ಮುಖಾಂತರವಾಗಿ ದೇವರಾತ್ಮನ ಈ ದಿನ ಸಭೆಯಾದ ನಮಗೆ ಕೊಟ್ಟಿರುವಂಥ ವಾಕ್ಯವನ್ನು ನಾವೆಲ್ಲರೂ ಓದಿಕೊಳ್ಳುವವರಾಗಿರೋಣ. ಅಪೊಸ್ತಲರ ಕೃತ್ಯ 2ನೇ ಅಧ್ಯಾಯ 19 ಮತ್ತು 20ನೇ ವಾಕ್ಯಗಳಲ್ಲಿ, Acts chapter 2 verse 19 and 20ಯಲ್ಲಿ ದೇವರಾತ್ಮನ ಸಭೆಯಾದ ನಮ್ಮ ಸಂಗಡ ಆತನು ಈ ರೀತಿಯ ಮಾತನಾಡ್ತಾ ಇದ್ದಾನೆ. And I will show wonders in heaven above and sign in the earth beneath, blood and fire and Vapour of smoke. ಅಪೊಸ್ತಲರ ಕೃತ್ಯ 2ನೇ ಅಧ್ಯಾಯ 19 ಮತ್ತು 20ನೇ ವಾಕ್ಯದಲ್ಲಿ ದೇವರಾತ್ಮನು ಸಭೆಯಾದ ನಮ್ಮ ಸಂಗಡ ಆತನು ಈ ರೀತಿಯ ಮಾತನಾಡ್ತಾ ಇದ್ದಾನೆ. ಕರ್ತನ ಆಗಮನದ ಗಂಭೀರವಾದ ಮಹಾದಿನ ಬರೋದಕ್ಕಿಂತ ಮುಂಚೆ ಮೇಲೆ ಆಕಾಶದಲ್ಲಿ ಅದ್ಭುತಗಳನ್ನು, ಕೆಳಗೆ ಭೂಮಿಯಲ್ಲಿ ಸೂಚಕ ಕಾರ್ಯಗಳನ್ನು ಉಂಟು ಮಾಡುವ, ರಕ್ತ, ಬೆಂಕಿ, ಹಬೆಯಂತೆ ಹೇರುವ ಹೊಗೆ ಇವು ಉಂಟಾಗುವೆನು ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲು ಎಂಬುದಾಗಿ ಅಂತ ಕ್ಷಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಾ ಇದ್ದಾನೆ. ಆಮೇನ್, ಹಾಲೆಲೂಯ. ಹಾಗಾದರೆ ಈ ವಾಕ್ಯಕ್ಕೆ ಸೂಚನೆ ಹಾಗೆ ದೇವರು ಲೋಕದಲ್ಲಿ ಈ ದಿನ ನಾವು ಅಂಡರ್ಲೈನ್ ಮಾಡ್ಕೋಬೇಕಾದಂಥ ವಿಷಯ ಬೆಂಕಿ ಮತ್ತು ಹಬೆಯಂತೆ ಇರುವ ಹೊಗೆ, ಇವುಗಳನ್ನ ಅಂಡರ್ಲೈನ್ ಮಾಡ್ಕೊಳ್ಳಿ. ಯಾಕೆಂದರೆ ಈ ವಿಷಯಗಳನ್ನು ದೇವರು ಈಗ ಲೋಕದಲ್ಲಿ ಉಂಟು ಮಾಡಿದ್ದಾನೆ. ಅದೇನಂತಾಗಿ ನಾವಿಲ್ಲಿ ಡಿಸ್ಪ್ಲೇ ನೋಡ್ತಿರುವಂತೆ ಇದು ಅಮೇರಿಕದ ಕ್ಯಾಲಿಫೋರ್ನಿಯಾದಲ್ಲಿ ಬೆಂಕಿ ಹತ್ತಿ ಅನೇಕ ಜನರು ತಮ್ಮ ಮನೆಗಳನ್ನು ಕಳೆದುಕೊಂಡ್ರು. ಲಕ್ಷಾಂತರ ಜನರು ತಮ್ಮ ಮನೆಗಳನ್ನು ಬಿಟ್ಟು ಓಡೋದ್ರು. ಜೀವ ಬದುಕಿದ್ರೆ ಸಾಕಪ್ಪ, ಎದ್ನೋ ಬಿದ್ನೋ ಅಂತ ಎಲ್ಲರೂ ಓಡೋಗ್ಬಿಟ್ರು. ಯಾಕೆಳಿ ಅಷ್ಟು ಭಯಂಕರವಾಗಿ ಅಲ್ಲಿ ಬೆಂಕಿ ಹತ್ಕೊಂಡಿದೆ, ಕಾಡ್ಗಿಚ್ಚು ಉಂಟಾಗಿದೆ, ಅಲ್ಲಿ ಹೊಗೆ ಅಷ್ಟು ದಟ್ಟವಾಗಿ ಹಬ್ಬಿಸಲ್ಪಟ್ಟಿದೆ. ಸುಮಾರು ಈಗಾಗಲೇ 25ಕ್ಕೂ ಅಧಿಕ ಜನರು ಸಾವಿಗೀಡಾಗಿದ್ದಾರೆ. ಈ ಬೆಂಕಿಯನ್ನು ಆರಿಸಲು ಅಲ್ಲಿರುವ ಸರ್ಕಾರದಿಂದಲೂ ಆಗಲಿಲ್ಲ. ಯಾಕೆಂದರೆ ಏರೋಪ್ಲೇನ್ ಅಲ್ಲಿ ಓಡಿಸ್ಕೊಂಡು ಹೋಗಿ ಆರಿಸೋಣ ಅಂದರೆ ಏರೋಪ್ಲೇನ್ಗೆ ಅಲ್ಲಿ ಬೆಂಕಿ ಹತ್ಕೊಂಡ್ಬಿಡುತ್ತೆ ಅಂತ ಹೇಳಿ ಆರಂಭದ ದಿನದಲ್ಲಿ ಅಲ್ಲಿ ಏರೋಪ್ಲೇನ್ ಗೌರ್ಮೆಂಟ್ ಅವರು ಕೂಡ ಏನಾಗಲಿಲ್ಲ, ಸಾಧ್ಯನೇ ಆಗಲಿಲ್ಲ. ಹಾಗಾಗಿ ಇಡೀ ಗೌರ್ಮೆಂಟ್ನ ಲೋಕದ ಯಾವ ಗೌರ್ಮೆಂಟ್ನು ನಂಬಬೇಡಿ ಅನ್ನೋದು ಇದಕ್ಕೇನೆ. ಹಾಲೆಲೂಯ. ಆದ್ದರಿಂದ ಯೇಸು ಹೇಳೋದು, ನೀವು ನನ್ನ ನಂಬಿ, ನಾನೊಬ್ಬನೇ ನಿಮ್ಮನ್ನು ಎಲ್ಲ ಕಾಲದಲ್ಲೂ ಕಾಪಾಡಲು ಶಕ್ತನಾದ ನಂಬರ್ ಮಾತನಾಕರನ್ನು ತಟ್ಟುತ್ತಾ ದೇವರು ನಮ್ಮನ್ನು ಮಹಿಮೆ ಪಡಿಸುವರಾಗಿರೋಣ. ಆಮೇನ್, ಹಾಲೆಲೂಯ. ಆದ್ರಿಂದ ನಮ್ಮ ದೇವರು ಹೇಳ್ತಾ ಇದ್ದಾನೆ, ನನ್ನನ್ನು ನಂಬುವವರಾಗಿರಿ ಎಂಬುದಾಗಿ. ಆಮೇನ್, ಹಾಲೆಲೂಯ. ಲೋಕದವ್ರನ್ನ ನಂಬಿದ್ರೆ ಹಿಂಗೆ ನಿಮ್ಮನ್ನು ಯಾವಾಗ ಕೈ ಕೊಟ್ಟು ಹೋಗ್ಬೇಕು ಆವಾಗ ಕೈ ಕೊಟ್ಟು ಹೋಗ್ಬಿಡ್ತಾರೆ. ಹಾಗಾದರೆ ಇಲ್ಲಿ ಅಷ್ಟೊಂದು ಭಯಂಕರವಾಗಿ ಬೆಂಕಿ ಹೊತ್ತಿ ಉರಿತಾ ಇತ್ತು. ಆಮೇನ್. ಇಷ್ಟೊಂದು ಭಯಂಕರವಾದ ಕಾಡ್ಗಿಚ್ಚು ಆ ಕ್ಯಾಲಿಫೋರ್ನಿಯಾದಲ್ಲೆಲ್ಲ ಉಂಟಾಯಿತು. ಹಾಗಾದರೆ ಇದೆಲ್ಲ ಅದರಲ್ಲೂ ನಡೆಯೋದಕ್ಕಿಂತ ಮುಂಚೆ 2 ದಿನಗಳ ಮುಂಚೆ ಅಲ್ಲಿ ಒಂದು ಪ್ರೋಗ್ರಾಮ್ ಮಾಡುವವರಾಗಿರ್ತಾರೆ. ಹಾಲಿವುಡ್ ಅಂದರೆ ಇಡೀ ವರ್ಲ್ಡಲ್ಲಿ ಅತ್ಯಧಿಕವಾಗಿ ಹಾಲಿವುಡ್ನ ಫಿಲಮ್ಗಳಂತೂ ನಂಬರ್ 1 ಫೇಮಸ್. ಯಾಕೆಂದರೆ ಅಲ್ಲೇ ಅತ್ಯಧಿಕವಾಗಿ ಪ್ರತಿ ಹೀರೋ ಹೀರೋನಿಗೂ ಕೂಡ ಹೆಚ್ಚಾಗಿ ಸಂಬಳ ಕೊಡುವಂಥ ಊರು ಆ ಹಾಲಿವುಡ್ಡಲ್ಲೇ ಕೊಡುವವರಾಗಿರ್ತಾರೆ. ಆಮೇನ್, ಹಾಲೆಲೂಯ. ಅಲ್ಲಿ ಗ್ಲೋಬಲ್ ಲೀಡರ್ಗಳಿಗೆ ಒಂದೊಂದು ವಿಷಯಕ್ಕೆ ಇಷ್ಟಿಷ್ಟು ಮಾರ್ಕ್ಸ್ ಅಂತ ಕೊಡ್ತಾರೆ. ಅಲ್ಲಿ ಪ್ರೋಗ್ರಾಮಲ್ಲಿ ಇಲ್ಲಿ ನೀವು ನೋಡುವಾಗ ಗಮನಿಸ್ಬೋದು, ಅಲ್ಲಿ ಗ್ಲೋಬಲ್ ಲೀಡರಲ್ಲಿ ಅನೇಕರ ಹೆಸರು ಒಂದೊಂದು ವಿಷಯಗಳು ಬರುತ್ತೆ. ಅಲ್ಲಿ ದೇವರು ಎಂಬ ಒಂದು ವಿಷಯ ಕೂಡ ಬರುತ್ತೆ. ಅದು ನಮಗೆ ಬಹಳ ಇಂಪಾರ್ಟೆಂಟ್. ದೇವರು ಎಂಬ ವಿಷಯಕ್ಕೆ ಬಂದಾಗ ದೇವರು ಕೊಡುವಂಥ ಮಾರ್ಕ್ಸ್ ಇವರು ಕೇವಲ 0.
0 ಕೊಟ್ಬಿಡ್ತಾರೆ ದೇವ್ರಿಗೆ. ಇನ್ನು ಮಿಕ್ಕ ವಿಷಯಕ್ಕೆ ಅವರೇ ಅವರೇ ಜಾಸ್ತಿ ಕೊಟ್ಕೊಂಡ್ಬಿಟ್ಟವ್ರೆ. ಹಾಗಾಗಿ 0 ಬಂದಾಗ ದೇವರು ಲೋಕವೆಲ್ಲ ಸೃಷ್ಟಿ ಮಾಡಿದ ದೇವರಿಗೆ 0 ಎಂಬುದಾಗಿ ಅಲ್ಲಿರುವಂಥ ಸಿಸ್ಟ್ರು ಕಾಮಿಡಿ ಮಾಡ್ತಾರೆ. ಆ ಕಾಮಿಡಿ ಮಾಡೋದಕ್ಕೆ ಇಡೀ ಅಲ್ಲಿರುವ ಮೀಟಿಂಗಲ್ಲಿರುವ ಎಲ್ಲರೂ ನಗಾಡ್ತಾರೆ, ಎಲ್ಲರೂ ಹಾಸ್ಯ ಮಾಡ್ತಾರೆ, ಎಲ್ಲರೂ ತಮಾಷೆ ಮಾಡ್ತಾರೆ, ಎಲ್ಲರೂ ಕಾಮಿಡಿ ಮಾಡ್ತಾರೆ. ಆಗ ದೇವ್ರು ಅನ್ಕಂಡ, ನೀವು ನನ್ನ ವಿಷಯವಾಗಿ ನನ್ನನ್ನೇ ಕಾಮಿಡಿ ಮಾಡ್ತೀರಾ, ನಿಮಗೆ ಇನ್ನೊಂದೆರಡು ದಿನದಲ್ಲಿ ನಿಮಗೆ ಫಿಲಮ್ ನಾನು ತೋರಿಸ್ತೀನಿ ನೋಡಿ. ಇದುವರೆಗೂ ನೀವು ಹಾಲಿವುಡ್ ಫಿಲಮ್ ತೋರಿಸ್ತಿದ್ರಿ, ಇವಾಗ ನಾನು ಹೆವನ್ಲಿ ಫಿಲಮನ್ನೇ ತೋರಿಸ್ತೀನಿ, ಸ್ವರ್ಗದ ಫಿಲಮ್ ತೋರಿಸ್ತೀನಿ, ಪರಲೋಕದ ಫಿಲಮ್ ತೋರಿಸ್ತೀನಿ ಅಂತ 2 ದಿನಗಳ ನಂತರದಲ್ಲಿ ದೇವರು ಇಡೀ ಕ್ಯಾಲಿಫೋರ್ನಿಯಾದಲ್ಲಿ ಬೆಂಕಿನ ಹತ್ತಿಸಿ ಅವ್ರಿಗೆ ಫಿಲಮ್ ತೋರಿಸೇ ಬಿಟ್ಟ. ಈಗ ಅವ್ರಿಗೆ ಚುಕ್ಕಲ್ ಚುಪ್ಪಿಸಿ ಆಡು దేవుడు ಅಂತೆ. ಆಮೇನ್, ಹಾಲೆಲೂಯ. ಹೀಗೆ ಅವ್ರ ವಿಷಯಗಳು ಆಗೋದು. ಆದ್ರಿಂದ ದೇವರು ಹೇಳ್ತಾ ಇದ್ದಾನೆ, ದೇವರ ವಿಷಯದಲ್ಲಿ ಯಾರು ಕೂಡ ಕಾಮಿಡಿ ಮಾಡಬೇಡಿ. ಆಮೇನ್, ಹಾಲೆಲೂಯ. ಯಾಕಂದರೆ ದಯವಿಟ್ಟು, ಯಾಕಂದರೆ ದೇವರ ವಿಷಯದಲ್ಲಿ ಕಾಮಿಡಿ ಮಾಡುವವನು ಅವನು ಕೋಟಿಗೆ ಬೆಲೆ ಬಾಳುವನಾಗಿರಲಿ ಅಥವಾ ಬಡವನಾಗಿರಲಿ, ಅವಿದ್ಯಾವಂತನ ವಿದ್ಯಾವಂತನಾಗಿರಲಿ, ಎಷ್ಟೇ ರಿಚ್ ಆಗಿರಲಿ ಅನ್ರಿಚ್ ಆಗಿರಲಿ, but not mock with God. Amen, hallelujah. ದೇವರ ವಿಷಯವಾಗಿ ಕಾಮಿಡಿ ಮಾಡಬಾರ್ದು, ತಮಾಷೆ ಮಾಡಬಾರ್ದು. ಯಾಕೆಂದರೆ ಹಾಗೆ ಮಾಡುವವನು ತನ್ನನ್ನೇ ತಾನೇ ಹಾಳು ಮಾಡಿಕೊಳ್ಳುವವನಾಗಿರುತ್ತಾನೆ. ಯಾಕೆಂದರೆ ಅಂಥವನ ಮೇಲೆ ದೇವರ ರುದ್ರ ಕೋಪ ಬರುತ್ತದೆ. ಆಮೇನ್. ಇಡೀ ಲೋಕದ ಯಾವ ಮನುಷ್ಯರ ಕೋಪ ಬೇಕಾದ್ರೂ ತಡೆದು ನಿಲ್ಲಿಸ್ಬೋದು, ಯಾಕಂದರೆ ಅದು ದೇವ್ರು ತಡೆದು ನಿಲ್ಲಿಸ್ಬಿಡ್ತಾನೆ. ಆಮೇನ್. ಆದರೆ ದೇವ್ರದೇ ಕೋಪ ಬಂದರೆ ತಡೆದು ನಿಲ್ಲಿಸೋದಕ್ಕೂ ಯಾವ ಮನುಷ್ಯನಿಂದಲೂ ಅದು ಅಸಾಧ್ಯ ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ. ಆದ್ದರಿಂದ ದೇವರು ಆ ಪ್ರೋಗ್ರಾಮಲ್ಲಿ ದೇವ್ರನ್ನೇ ತಮಾಷೆ ಮಾಡಿ ದೇವ್ರ ವಿಷಯವನ್ನೇ ಕಾಮಿಡಿ ಮಾಡಿಕೊಂಡು ಹಾಸ್ಯ ಮಾಡ್ಕೊಂಡಿದ್ರು. ಹಾಗಾಗಿ ದೇವರು ಅವ್ರ ಊರಿಗೆ ಇಡೀ ಊರಿಗೆ ಊರೇ ಬೆಂಕಿ ಹತ್ಕೊಂಡು ಹುರಿದು ಕಾಡ್ಗಿಚ್ಚು ಉಂಟಾಗಿ ಎಲ್ಲರೂ ಅವರು ತಮ್ಮ ತಮ್ಮ ಮನೆಗಳನ್ನು ಬಿಟ್ಟು ಜೀವ ಉಳಿದ್ರೆ ಸಾಕು, ಬದುಕೊಂಡ್ರೆ ಸಾಕು, ಬಡಪಾಯಿ ಜೀವ ಅಂತ ಅಂದ್ಬಿಟ್ಟು ಹೊಡೋಗ್ಬಿಟ್ರು. ಆಮೇನ್, ಹಾಲೆಲೂಯ. ಅಲ್ಲಿ ಅನೇಕರು 80 ಕೋಟಿ ಎಲ್ಲ ಖರ್ಚು ಮಾಡಿ ಮನೆ ಕಟ್ಕೊಂಡಿದ್ದಾರೆ. ಅಂದರೆ ಆ ವಿಲ್ಲ ಯಾವ ರೇಂಜಲ್ಲಿ ಕಟ್ಟಿಸಿರ್ಬೇಡ. ಇನ್ನೂ ಅನೇಕರು ಎಷ್ಟೆಷ್ಟೋ ಕೋಟಿ ಬೆಲೆ ಬಾಳುವ ರೇಂಜಲ್ಲಿ ಮನೆಗಳನ್ನ ಕಟ್ಸ್ಕೊಂಡಿದ್ದಾರೆ. ಅಂಥ ಮನೆಗಳನ್ನ ದೇವರು ಒಂದೇ ದಿನದಲ್ಲಿ ಕೇಳಿ ಖತಮ್ ಮಾಡಾಕ್ಬಿಟ್ರು. ಆಮೇನ್, ಹಾಲೆಲೂಯ. ಅಷ್ಟೊಂದು ಭಯಂಕರವಾದ ಕಾಡ್ಗಿಚ್ಚು ಅಲ್ಲಿ ಉಂಟಾಯಿತು. ಹಾಗಾದರೆ ಈ ಕಾಡ್ಗಿಚ್ಚು ಅಥವಾ ಬೆಂಕಿ ಇದು ಎಲ್ಲ ನಾವು ಈಗ ಓದಿಕೊಂಡಿರುವ ವಾಕ್ಯ ಇದು ಯಾವುದಕ್ಕೆ ಸೂಚನೆ ಎಂಬುದಾಗಿ ನಾವು ಆ ವಾಕ್ಯದಲ್ಲಿ ನೋಡಿದ್ವಿ. ಬೆಂಕಿ, ಹಬೆ, ಹೊಗೆ ಇವೆಲ್ಲವೂ ಯೇಸುವಿನ ರಹಸ್ಯ ಬರಣಕ್ಕೆ ಸೂಚನೆಯಾಗಿದೆ. ಆಮೇನ್, ಹಾಲೆಲೂಯ. ಆದ್ದರಿಂದ ಈ ವಿಷಯಗಳು ಲೋಕದಲ್ಲಿ ಬೆಂಕಿ ಉಂಟಾದರೆ ಒಂದು ಕಡೆಗೆ ಅತ್ಯಧಿಕವಾಗಿ ಅನೇಕ ಊರುಗಳು ನಾಶವಾಗುವಂಥದ್ದು, ಇದೆಲ್ಲವೂ ಯೇಸುವಿನ ರಹಸ್ಯ ಬರಣ ಅತ್ಯಂತ ವೇಗವಾಗಿ ಬೇಗನೆ ಬರುತ್ತಿದೆ ಎಂಬುದಾಗಿ ದೇವರು ಆತ್ಮನ ಈ ದಿನ ಸಭೆ ಆದ ನಮ್ಮೆಲ್ಲರ ಸಂಗಡ ಆತನು ಮಾತನಾಡ್ತಾ ಇದ್ದಾನೆ. ಆದ್ರಿಂದ ಈ ದಿನ ನೀವು ಯೇಸುವಿನ ರಹಸ್ಯ ಬರಣಕ್ಕಾಗಿ ಸಿದ್ಧರಾಗಿರಿ. ಆತನು ನೀವು ನೆನೆಸದ ಗಳಿಗೆಯಲ್ಲಿ ಆತನು ಬರ್ತಾ ಇದ್ದಾನೆ. ಆತನು ಕಳ್ಳನು ಬರುವಂತೆ ಬರುವವನಾಗಿರ್ತಾನೆ. ಆದ್ದರಿಂದ ನೀವೆಲ್ಲ ದಿನವೂ ಎಲ್ಲ ಕ್ಷಣವೂ ಸಿದ್ಧರಾಗಿರಬೇಕು ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ಕ್ಷಣದಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಾ ಇದ್ದಾನೆ. So if we look at the word of God as to what this forest fire or fire in the indication of, it is an indication of the secret rapture of Jesus. As a matter of the is fire. God is no longer in one part of the world, but we get a sign of fire in many parts of the world. As we see all this, the great rapture people should be ready for the secret rapture of Jesus coming soon. Amen. Hallelujah. तो हमें अगर हम परमेश्वर के वचन पर गौर करें कि यह जिंदगी का आगा या आग किस बात का संकेत है, तो यह यीशु की गुप्त रहस्य बरोन का संकेत है। इस आग के मामले में परमेश्वर अब दुनिया के एक देश में नहीं आए, लेकिन वह दुनिया के सब हिस्सों में आग की संकेत है। फिर तुम यीशु के रैप्चर को सिद्ध होगा. ఆమేన్. హల్లెలూయా. కాబట్టి ఆ అడవి మంట లేదు అగ్ని దేవుని వచ్చే రహస్య రాకడానికి సూచన అయి ఉన్నది. ఆమేన్. హల్లెలూయా. కాబట్టి మీరందరూ ఆ యేసయ్య రాకడానికి సిద్ధపడండి, సిద్ధంగా ఉండండి, అందరినీ కూడా సిద్ధపరచండి. ఎందుకంటే యేసయ్య రాకడ అతి త్వరలో వస్తున్నది. ఆమేన్. ఈ కాలిఫోర్నియాలో జరిగిన ఈ ప్రోగ్రాంలో లోకంలో అధ్యక్ష లీడర్కి అన్ని వరకు ఎక్కువ మార్క్స్ ఇచ్చారు. తర్వాత దేవుని విషయం వచ్చినప్పుడు దేవునికి వారు ఇచ్చే మార్క్స్ ఇచ్చింది 0 ఇచ్చినారు. ఆమేన్. మళ్ళా వారు దేవుని అపహాస్యం చేశారు, కామెడీ చేశారు, జోక్ చేశారు. దానికి దేవుడు కోపంతో ఇడీ కాలిఫోర్నియాని అగ్ని మంటలో దాన్ని అన్ని నాశనం చేశాడు. ఈ ఫైర్ అగ్ని ఇదన్నీ మనకి ఏమి సూచనగా ఉన్నది? యేసయ్య రాకడానికి సూచన అయి ఉన్నది.
దానికి కృప సభ అయి ఉన్న మనమందరూ యేసయ్య రాకడానికి సిద్ధంగా ఉండండి. అందరినీ సిద్ధపరచండి. యేసయ్య త్వరలో వస్తున్నాడు. ఆమేన్, హల్లెలూయా. ಹಾಗಾದರೆ ಈ ಬೆಂಕಿ ಇವೆಲ್ಲವೂ, ಲೋಕದಲ್ಲಿ ಉಂಟಾಗುವ ಕಾಡ್ಗಿಚ್ಚು ಇವೆಲ್ಲವೂ ಯೇಸುವಿನ ರಹಸ್ಯ ಬರೋಣದ ಸೂಚನೆಯಾಗಿದೆ. ಕೃಪೆಯ ಸಭೆಯ ಜನರಾದ ನಾವೆಲ್ಲರೂ ಯೇಸುವಿನ ರಹಸ್ಯ ಬರೋಣಕ್ಕಾಗಿ ಪ್ರತಿದಿನವೂ ಸಿದ್ಧರಾಗಿರೋಣ, ಅನೇಕರನ್ನ ಸಿದ್ಧಪಡಿಸೋಣ. ಯಾಕೆಂದರೆ ಯೇಸುವಿನ ರಹಸ್ಯ ಬರೋಣ ಇರೋದೇ ಒಂದೇ ಒಂದು ನಿಮಿಷದಲ್ಲಿ. ಅದು ಯಾವಾಗ ಬರುತ್ತಾ ತಂದೆಯಾದ ದೇವರು ಒಬ್ಬನೇ ತೀರ್ಮಾನ ಮಾಡಲು ಶಕ್ತನಾದ ದೇವರು. ಆ ದಿನ ಪರಲೋಕದ ದೂತರಿಗೂ ಗೊತ್ತಿಲ್ಲ, ಯೇಸುಗೂ ಗೊತ್ತಿಲ್ಲ, ಲೋಕದವ್ರಿಗಿನ್ನ ಅಂತೂ ಗೊತ್ತೇ ಇಲ್ಲ, ಯಾವ ಸೇವಕರುಗಳಿಗೂ ಗೊತ್ತಿಲ್ಲ. ಆದ್ರಿಂದ ಯೇಸುವಿನ ರಹಸ್ಯ ಬರೋಣ ಯಾವ ಕ್ಷಣದಲ್ಲಾದರೂ ಬರ್ಬೋದು. ಆದ್ರಿಂದ ಆತನ ರಹಸ್ಯ ಬರೋಣಕ್ಕಿಂತ ಮುಂಚೆನೇ ನೀವು ಸಿದ್ಧರಾಗಿರ್ಬೇಕು. ಸಿದ್ಧ ಆದ ಮೊದಲಿಗೆತಿಯರು ಎತ್ತಲ್ಪಡ್ತಾರೆ, ಸಿದ್ಧ ಆಗದೇ ಇರುವ ಮೊದಲಿಗೆತಿಯರು ಅವರು ಬಿಡಲ್ಪಡ್ತಾರೆ ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ದರ್ಶನಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಾ ಇದ್ದಾನೆ. ಆಮೇನ್, ಹಾಲೆಲೂಯಾ. ಆದ್ರಿಂದ ನೀವು ಕೂಡ ಸಿದ್ಧರಾಗಿರಿ ಯೇಸುವಿನ ರಹಸ್ಯ ಬರೋಣಕ್ಕೆ. ನಿಮ್ಮ ಕುಟುಂಬಗಳನ್ನು ಸಿದ್ಧಪಡಿಸ್ಕೊಂಡಿರಿ. ನೀವು ಅನೇಕರಿಗೆ ಇದನ್ನು ಹೇಳಿ ಅವರನ್ನು ಕೂಡ ಯೇಸುವಿನ ರಹಸ್ಯ ಬರೋಣಕ್ಕಾಗಿ ಸಿದ್ಧಪಡಿಸಿ. ಯಾಕೆಂದರೆ ಯೇಸು ಅತ್ಯಂತ ಬೇಗನೆ ಬರ್ತಾ ಇದ್ದಾನೆ. ಆತನ ಬರೋಣಕ್ಕಿಂತ ಮುಂಚೆ ನಾವು ಸಿದ್ಧರಾಗಿರಬೇಕು. ಸಿದ್ಧ ಆದವರು ರಹಸ್ಯ ಬರೋಣದಲ್ಲಿ ಎತ್ತಲ್ಪಡುವವರಾಗಿರೋಣ. ನಾವೆಲ್ಲರೂ ಎತ್ತಲ್ಪಡೋಣ. ಕರ್ತನ ಸಿಂಹಾಸನದ ಮುಂದೆ ನಿಂತು ಆತನನ್ನು ಶಾಶ್ವತವಾಗಿ ಆತನ ಸಾಮ್ರಾಜ್ಯದಲ್ಲಿ ಆರಾಧನೆ ಮಾಡುವ ಕೂಟದಲ್ಲಿ ನಾನು ನೀವು ಎಲ್ಲರೂ ಸೇರುವವರಾಗಿರೋಣ. ಕರ್ತನು ಈ ಪ್ರೋಗ್ರಾಮ್ನ ಮುಖಾಂತರವಾಗಿ ಸಭೆಯಾದ ನಮ್ಮನ್ನು ಆತನು ತನ್ನ ರಹಸ್ಯ ಬರೋಣಕ್ಕಾಗಿ ಸಿದ್ಧಪಡಿಸುತ್ತಾ ಇರುವುದಕ್ಕಾಗಿ ನಾವೆರಡು ಕರಗಳನ್ನು ತಟ್ಟುತ್ತಾ ದೇವರಿಗೆ ಮಹಿಮೆಯನ್ನು ಸಲ್ಲಿಸುವವರಾಗಿರೋಣ. ಆಮೇನ್, ಹಾಲೆಲೂಯಾ. ದೇವರು ಇನ್ನೂ ಲೋಕದಲ್ಲಿ ಮಾಡುವ ಎಲ್ಲ ಸೂಚನೆಗಳನ್ನು ಆತನು ಇದರ ಮುಖಾಂತರವಾಗಿ ಮಾತನಾಡಲಿ. ಆತನಿಗೆ ಮಹಿಮೆ ಉಂಟಾಗಲಿ. ಆತನು ನಮ್ಮನ್ನು ರಹಸ್ಯ ಬರೋಣಕ್ಕಾಗಿ ಸಿದ್ಧಪಡಿಸಲಿ. ನಾವೆಲ್ಲರೂ ಆ ರಹಸ್ಯ ಬರೋಣ ಎತ್ತಲ್ಪಡೋಣ. ಆತನಿಗೆ ಮಹಿಮೆ ಉಂಟಾಗಬೇಕೆಂದು ಕರ್ತನು ಕೊಟ್ಟಂಥ ಈ ವಾಕ್ಯಕ್ಕಾಗಿ, ಮಾತನಾಡಿದ ಎಲ್ಲ ಮಾತುಗಳಿಗಾಗಿ ಆತನಿಗೆ ಮಹಿಮೆಯನ್ನು ಸಲ್ಲಿಸುತ್ತಾ ನಾವು ಕಡೆಯದಾಗಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಮಹಾಪರಿಶುದ್ಧನಾದ ಕರ್ತನ ಆತ್ಮನೇ, ನಿನಗೆ ಸ್ತೋತ್ರ. ಯೇಸುವೇ, ನೀನು ಅತ್ಯಂತ ವೇಗವಾಗಿ ಬರುತ್ತಿರುವುದಕ್ಕಾಗಿ ಸ್ತೋತ್ರ. ದೇವರೇ, ನೀನು ಅತಿ ಬೇಗನೆ ಬರುತ್ತಿರುವಾಗ ನಿನ್ನ ಬರೋಣದ ಸೂಚನೆಗಳು ಲೋಕದಲ್ಲಿ ನೀನು ಅನೇಕ ಕಡೆಗೆ ಈಗಾಗಲೇ ಮಾಡಿದ್ದಿ. ಲೋಕದಲ್ಲಿ ಯುದ್ಧಗಳು, ಯುದ್ಧಗಳ ಸುದ್ದಿನ ಕೇಳಿದ್ದೇವೆ. ಅನೇಕ ದಿನ ದೇವರೇ, ಬೆಂಕಿ ಮತ್ತು ಹೆಚ್ಚಾಗಿ ಉಂಟಾಗುವ ಕಾಡ್ಗಿಚ್ಚು, ಹೊಗೆ ಇವೆಲ್ಲವೂ ನಿನ್ನ ರಹಸ್ಯ ಬರೋಣದ ಸೂಚನೆಗಳು ಎಂಬುದಾಗಿ ನೀನು ಸಭೆಯಾದ ನಮ್ಮ ಸಂಗಡ ಮಾತನಾಡಿದ್ದಕ್ಕಾಗಿ ಸ್ತೋತ್ರ. ಹೌದು ದೇವರೇ, ನಿನ್ನ ಸೂಚನೆಗಳನ್ನು ಲೋಕದಲ್ಲಿ ನೀನು ನಡೆಸಿದ್ದಿ. ಇದನ್ನು ನೋಡಿ ಆದರೂ, ಇದನ್ನು ಕೇಳಿ ಆದರೂ ನಾವು ನಿನ್ನ ರಹಸ್ಯ ಬರೋಣಕ್ಕಾಗಿ ಸಿದ್ಧರಾಗಿರುವಂತೆ ಆಶೀರ್ವದಿಸು. ಇನ್ನೂ ಲೋಕವನ್ನು ಹಿಂಬಾಲಿಸದೆ, ಇನ್ನೂ ಲೋಕದ ಜನರಂತೆ ನಡೆಯದೆ, ದೇವರೇ, ನಿನ್ನಂತೆ ನಡೆಯುವಂತೆ, ನಿನ್ನನ್ನೇ ಹಿಂಬಾಲಿಸುವಂತೆ, ನಿನ್ನ ಪರಲೋಕದ ಸಾಮ್ರಾಜ್ಯವನ್ನು ನಾವು ಸೇರುವಂತೆ ಸಭೆಯ ಎಲ್ಲ ದೇವ ಜನರನ್ನು ಆಶೀರ್ವದಿಸು. ಇದರ ಮುಖಾಂತರವಾಗಿ ಅನೇಕರನ್ನು ದೇವರಾತ್ಮನೇ ನಿನ್ನ ರಹಸ್ಯ ಬರೋಣಕ್ಕಾಗಿ ಸಿದ್ಧಪಡಿಸು.
ನೀನು ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರವನ್ನು ಸಲ್ಲಿಸುತ್ತಾ ಯೇಸುವಿನ ಹೆಸರಿನಲ್ಲೆಲ್ಲವನ್ನು ಪ್ರಾರ್ಥಿಸಿ ಬೇಡಿಹೊಂದಿದ್ದೇವೆ ತಂದೆಯಾದ ದೇವರೇ, ಆಮೇನ್. ನಮ್ಮ ತಂದೆಯಾದ ದೇವರ ಪ್ರೀತಿ, ಕರ್ತನಾದ ಯೇಸು ಕ್ರಿಸ್ತನ ಕೃಪೆ, ಪವಿತ್ರಾತ್ಮನ ಅನ್ಯೋನ್ಯತೆ, ಐಕ್ಯತೆ ಎಂದೆಂದಿಗೂ ಸದಾ ಕಾಲವು ಯೇಸುವಿನ ರಹಸ್ಯ ಬರೋಣ ಬರುವವರೆಗೂ ಸಭೆಯಾದ ನಮ್ಮೆಲ್ಲರ ಸಂಗಡವೂ ಇರಲಿ. ಆಮೇನ್, ಆಮೇನ್, ಆಮೇನ್. God bless you all. Amen.